ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ಶರಣರ ವಚನಗಳ ವೈಚಾರಿಕ ಮತ್ತು ವೈಚಾ ವೈಜ್ಞಾನಿಕ ಚಿಂತನಾ ಸರಣಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ವಚನ ಅಲ್ಲಮ ಪ್ರಭುದೇವರ ಒಂದು ವಚನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೂ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಬಸವ ಅಲ್ಲಮ ಪ್ರಭುದೇವರ ಒಂದು ವಚನವನ್ನು ನೋಡೋಣ. ಬೆವಸಾಯವ ಮಾಡಿ ಮನೆಯ ಬೀಯಕ್ಕೆ ಭತ್ತವಿಲ್ಲದಿರ್ದಡೆ ಆ ವ್ಯವಸಾಯದ ಘೋರವೇತಕ್ಕಯ್ಯ. ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕ ಆ ಕ್ರಯ ವಿಕ್ರಯದ ಘೋರವೇತಕ್ಕಯ್ಯ. ಒಡೆಯನ ನೋಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿರ್ದಡೆ ಆ ಓಲಗದ ಘೋರವೇತಕ್ಕಯ್ಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿರ್ದಡೆ ಆ ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರನೆಂಬವನತ್ತಲೇ ಹೋಗಲಿ. ಇದು ಗುರು ಅಲ್ಲಮ ಪ್ರಭುದೇವರ ಒಂದು ವಚನ. ಈ ವಚನದಲ್ಲಿ ನಮ್ಮ ಲೌಕಿಕ ವಿಚಾರಗಳನ್ನ ಕುರಿತು ಹೇಳುತ್ತಾ ಕಡೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇದು ಭಕ್ತಿ ಅಂತಕ್ಕಂತ ಮಾಡ್ತಾ ಅದರಲ್ಲಿ ಅನುಭವವನ್ನ ಪಡೆಯಲಿಲ್ಲ ಅಂತಂದ್ರೆ ಏನು ಪ್ರಯೋಜನ ಅಂತಕ್ಕಂಥದ್ದು ವಚನದ ಒಂದು ಸಾರಾಂಶ ಆಗಿದೆ. ಇಲ್ಲಿ ಆರಂಭದ ಸಾಲುಗಳು ಈ ರೀತಿವೆ. ವ್ಯವಸಾಯವ ಮಾಡಿ ಬೀಯಕ್ಕೆ ಅತ್ ಭತ್ತವಿಲ್ಲದಿರ್ದಡೆ, ಮಾಡ್ತಾ ಇರ್ತಕ್ಕಂಥದ್ದು ವ್ಯವಸಾಯದ ವೃತ್ತಿ, ಕೃಷಿಕ ವೃತ್ತಿ. ಒಬ್ಬ ವ್ಯಕ್ತಿ ಮಾಡಿ ಮಾಡಿ ವರ್ಷವೆಲ್ಲ ಅದನ್ನ ಮಾಡ್ತಾ ಇದ್ದಾನೆ ಕಷ್ಟಪಟ್ಟು. ಆದ್ರೆ ಅದಕ್ಕೆ ಬೀಯಕ್ಕೆ ಅಂದ್ರೆ ಬೀಯ ಅಂದ್ರೆ ಅಕ್ಕಿ, ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಲಿಕ್ಕೆ ಅಕ್ಕಿನೇ ಇಲ್ಲ. ಅಷ್ಟಕ್ಕೂ ಕೂಡ ಒಂದು ದುಡಿಮೆ ಬರ್ಲಿಲ್ಲ ಅಂತ ತಾನು ವರ್ಷವೆಲ್ಲ ಕಷ್ಟಪಟ್ಟು ದುಡಿದ್ರೂ ಕೂಡ ತಿನ್ನೋ ಅನ್ನಕ್ಕೂ ಕೂಡ ಗತಿ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಅಂತ ದುಡಿಮೆ ಏನಕ್ಕೆ, ಅಂತ ವ್ಯವಸಾಯ ಏನಕ್ಕೆ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅಂತ ವ್ಯವಸಾಯದಿಂದ ಪ್ರಯೋಜನ ಏನು? ಹಾಗೆ ಇನ್ನೊಂದು ಉದಾಹರಣೆ, ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕ ಆ ಕ್ರಯ ವಿಕ್ರಯದ ಘೋರವೇತಕ್ಕಯ್ಯ. ಅಂದ್ರೆ ಬಿಸ್ನೆಸ್, ಕ್ರಯ ಕೊಂಡುಕೊಳ್ಳೋದು ಮತ್ತೆ ವಿಕ್ರಯ ಮಾರೋದು, ಕೊಡು ಕೊಳ್ಳುವಿಕೆ, ಕೊಳ್ಳೋದು ಮಾರೋದು, ಕೊಳ್ಳೋದು ಮಾರೋದು, ಇದು ವ್ಯಾಪಾರದ ಒಂದು ಆ ವೃತ್ತಿ. ಈ ವೃತ್ತಿಯಲ್ಲಿ ಆತ ಮಾಡ್ತಾ ಇರ್ತಕ್ಕಂಥದ್ದೇ ಆ ವೃತ್ತಿಯನ್ನ ತನ್ನ ಒಂದು ಸಂಪಾದನೆಗೆ. ಮತ್ತೆ ಮನೆಯ ಸಂಚ ನಡೆಯದನ್ನಕ್ಕ, ಮನೆ ವ್ಯವಹಾರ, ಮನೆಗೆ ಖರ್ಚಿಗೆ ದುಡ್ಡಿಲ್ಲ ಅಂತಂದ್ರೆ ಇಷ್ಟೆಲ್ಲ ವ್ಯವಹಾರವನ್ನ ಮಾಡಿದ್ದು ಏನು ಪ್ರಯೋಜನ ಅಂತ ವ್ಯವಹಾರದ ಘೋರವೇತಕ್ಕೆ ಅದರ ಅವಶ್ಯಕತೆ ಏನಿದೆ ಕಷ್ಟಪಟ್ಟು ಮಾಡ್ತಕ್ಕಂಥದ್ದು. ಒಡೆಯನ ನೋಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿದ್ದರೆ ಆ ಓಲಗದ ಘೋರವೇತಕ್ಕಯ್ಯ. ಒಂದು ರಾಜನ ಒಡ್ಡೋಲಗ, ಅಲ್ಲಿ ಒಬ್ಬ ವ್ಯಕ್ತಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ, ಏನೋ ಒಂದು ಕೆಲಸದಲ್ಲಿ ಇದ್ದಾನೆ ಅಂತ ಅಂದ್ಕೊಳ್ಳೋಣ.
ಅಂತ ಒಡೆಯನನ್ನ ಓಲೈಸಿ, ಅಥವಾ ಒಬ್ಬ ಶ್ರೀಮಂತನ ಹತ್ರ ಒಬ್ಬ ಯಾವುದೋ ಒಂದು ವೃತ್ತಿಯನ್ನ ಮಾಡ್ತಾ ಇದ್ದಾನೆ, ಕೆಲಸವನ್ನ ಮಾಡ್ತಾ ಇದ್ದಾನೆ, ಅವನನ್ನ ಓಲೈಸಿ ಅವನಿಗೆ ಮೆಚ್ಚುಗೆ ಆಗುವಂತೆ ಕೆಲಸವನ್ನ ಮಾಡಿ ಅಷ್ಟಭೋಗವ ಪಡೆಯದಿರ್ದಡೆ, ಅಂದ್ರೆ ತನ್ನ ಜೀವನ ನಿರ್ವಹಣೆಗೆ ಬೇಕಾದಂತ ಧನ ಧಾನ್ಯವನ್ನ ಸಂಪಾದನೆ ಮಾಡದೇ ಇದ್ರೆ ಆ ಓಲಗದ ಘೋರವೇತಕ್ಕಯ್ಯ, ಅಂಥ ಕೆಲಸದ ಅವಶ್ಯಕತೆ ಏನಿದೆ, ಕಷ್ಟಪಟ್ಟು ಕೆಲಸ ಮಾಡೋದು ಏನಿದೆ? ಇದಿಷ್ಟು ಈ ಲೌಕಿಕದ ಉದಾಹರಣೆಯನ್ನ ಕೊಟ್ಟರು. ಈ ಲೌಕಿಕದ ಉದಾಹರಣೆ ಒಂದು ನಮಗೆ ವಿಚಾರ ಪ್ರಜ್ಞೆಯನ್ನ ಮೂಡಿಸ್ತಾ ಇದೆ. ಏನು ಅಂದ್ರೆ, ನಾವು ಮಾಡ್ತಕ್ಕಂಥ ಕಾಯಕ ಯಾವುದೇ ಇರಲಿ, ಅದನ್ನ ಕಾಯಕಕ್ಕೆ ಸಮನಾದಂಥ ಕಾಯಕಕ್ಕೆ ಅದರದ್ದೇ ಆದಂತ ಒಂದು ಮೌಲ್ಯವನ್ನ ನಾವು ಪಡೆಯಲೇಬೇಕಾಗುತ್ತೆ, ಇಲ್ದಿದ್ರೆ ಅದು ವ್ಯರ್ಥ ಅಂತಕ್ಕಂಥದ್ದು ಒಂದು ಸಂದೇಶ. ಇದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರವೇ. ಮುಂದೆ ನೋಡೋಣ, ಇದನ್ನು ಉದಾಹರಣೆಯಾಗಿ ಕೊಟ್ಟು ಮುಂದೆ ಹೇಳ್ತಾ ಇದ್ದಾರೆ, ಆ ಭಕ್ತನಾಗಿ ಭವಂ ನಾಸ್ತಿಯಾಗದಿರ್ದಡೆ. ಈಗ ನಾನು ಭಕ್ತಿಯನ್ನ ಮಾಡ್ತಾ ಇದ್ದೇನೆ, ನಾನು ಭಕ್ತ ಅಂತ ಹೇಳಿದ್ರೆ ಭಕ್ತ ಆದ್ಮೇಲೆ ಏನಾಗ್ಬೇಕು, ಅದರ ರಿಸಲ್ಟ್ ಏನಾಗ್ಬೇಕು, ಫಲಿತಾಂಶ ಏನಾಗ್ಬೇಕು ಅಂತಂದ್ರೆ ಭವನಾಸ್ತಿ ಆಗಬೇಕು. ಭವನಾಸ್ತಿ ಆಗೋದು ಅಂತಂದ್ರೆ ಏನು ಅಂದ್ರೆ, ನನ್ನ ಭಕ್ತಿಯ ಮಾಡ್ತಕ್ಕಂಥವನ್ನ ಮನಸ್ಸು ಸದಾ ನಿರಾಳ ನಿಶ್ಚಿಂತ ಸ್ಥಿತಿಯಲ್ಲಿ ಇರಬೇಕು, ನಿರಾಳತೆ ಇರಬೇಕು, ಯಾವುದೇ ಒಂದು ನಿಶ್ಚ ಇದು ಚಿಂತೆಗೆ ಒಳಗಾಗಬಾರ್ದು, ನಿಶ್ಚಿಂತ ಸ್ಥಿತಿಯಲ್ಲಿ ಆತನ ಮನಸ್ಸು ಇರಬೇಕು, ಸದಾ ದೃಢ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಮನಸ್ಥಿತಿ ಇರಬೇಕು, ಗೊಂದಲ ಈ ರೀತಿ ಇರಬಾರ್ದು. ಮತ್ತೆ ಯಾವುದೇ ರೀತಿಯಾದಂತ ಮತ್ತೆ ಇದು ಎಳೆ ಮನಸ್ಸು ಆಗಬಾರ್ದು, ಎಳೆ ಮನಸ್ಸು ಆ ಕಡೆ ಈ ಕಡೆ ಹೊಯ್ದಾಟದ ಮನಸ್ಸು ಆಗಬಾರದು, ಗಟ್ಟಿಯಾದ ಅಂತ ಒಂದು ನಿಶ್ಚಲ, ಆ ನಿಶ್ಚಲತೆ ಅಳವಡಬೇಕು. ಅದು ಆಗದೇ ಇದ್ರೆ ಭಕ್ತನಾಗಿ ಏನ್ ಪ್ರಯೋಜನ? ಅದಕ್ಕೆ ಮತ್ತೆ ಅಲ್ಲಿ ಫಲಿತ ಅಲ್ಲಿ ಹೇಳ್ತಾ ಇದ್ದಾರೆ ಅದ್ರ ಎಫೆಕ್ಟ್ ಏನು ಅಂತ. ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ. ಅಂದ್ರೆ ಉಪದೇಶ ಕೊಟ್ಟಂತ ಶಿಷ್ಯ ಗುರು ಏನಾಗ್ಬೇಕಾಯ್ತು, ಆತನಿಗೆ ಶಿಷ್ಯನಿಗೆ ಸರಿಯಾದ ಮಾರ್ಗದರ್ಶನವನ್ನ ಮಾಡ್ಬೇಕಾಗಿತ್ತು ಅನ್ನೋ ಒಂದು ಸಂದೇಶ ಇಲ್ಲಿ. ಉಪದೇಶ ಕೆಲವರು ನಾವು ಇಂದಿನ ದಿನಮಾನಗಳಲ್ಲೂ ನೋಡ್ತೇವೆ, ಇಷ್ಟಲಿಂಗವನ್ನ ಕೈಗೆ ಕೊಟ್ಬಿಟ್ಟು ಆ ಇದನ್ನ ಯಾವತ್ತು ಬಿಚ್ಚಬೇಡಪ್ಪ, ಕಟ್ಕೋ, ದಿನ ಪೂಜೆ ಮಾಡ್ಕೋ ಹೋಗು ಅಂತ ಕಳಿಸ್ತಾರೆ. ಏನು ಮಾಡೋಕೆ ಇಷ್ಟಲಿಂಗ ಅಂದ್ರೆ ಏನು, ಅದರ ನೆಲೆಕಲೆಗಳೇನು, ಅದನ್ನ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಬಗೆ ಹೇಗೆ, ಇದ್ಯಾವುದನ್ನು ಹೇಳೋದಿಲ್ಲ. ನನ್ನ ಆಚಾರ ವಿಚಾರಗಳೇನು, ಇದ್ಯಾವುದನ್ನು ಹೇಳೋದಿಲ್ಲ. ಇಷ್ಟಲಿಂಗ ಕೊಡೋದು, ಕಟ್ಕೊಳ್ಳಪ್ಪ, ಬಿಚ್ಚಬೇಡ, ಮತ್ತೆ ಅಷ್ಟೇ, ಮುಗಿದೋಯ್ತು ಇಷ್ಟಲಿಂಗ ದೀಕ್ಷೆ. ಈ ರೀತಿಯಾಗಿ ನಾನು ಸುಮಾರು ಕಡೆ ನೋಡಿದ್ದೀನಿ. ಹೀಗೆ ಕೊಟ್ಟಂತದ್ರು ಯಾವುದೇ ರೀತಿಯಾದಂತ ಪ್ರಯೋಜನ ಆಗೋದಿಲ್ಲ. ಯಾಕೆಂದ್ರೆ ಅದು ಅಂಗದ ಮೇಲೆ ಧಾರಣೆ ಆದ ಮೇಲೆ ಅದು ಅಂಗವಿಸಿಕೊಳ್ಳಬೇಕು. ನಮ್ಮ ನಡೆನುಡಿಗಳಲ್ಲಿ ಅಂಗವಿಸಿಕೊಳ್ಳುವಂತೆ ಶಿಷ್ಯನಿಗೆ ಗುರು ಆದಂತವನು ಹೇಳಿಕೊಡಬೇಕು. ಶಿಷ್ಯ ಅದನ್ನ ಮನಃಪೂರ್ವಕವಾಗಿ ಕೇಳಬೇಕು, ಮತ್ತೆ ತನ್ನ ಜೀವನದಲ್ಲಿ ಅದನ್ನ ಅಳವಡಿಕೆಯಲ್ಲಿ ತೊಡಗಬೇಕು. ಆಗ ಭವಂ ನಾಸ್ತಿ ಆಗ್ತಾ ಇದೆ. ಇಲ್ಲದಿದ್ರೆ ಲಿಂಗ ಲಿಂಗದಂತೆ ಅಂಗದ ಮೇಲೆ ಇರುತ್ತೆ, ಅದರಿಂದ ಯಾವುದೇ ರೀತಿಯಾದಂತ ಪ್ರಯೋಜನ ಲೌಕಿಕ ಪಾರಮಾರ್ಥಿಕ ಯಾವುದೇ ರೀತಿಯಾದಂಥ ಪ್ರಯೋಜನ ಇದರಿಂದ ಉಂಟಾಗ್ತಾ ಇಲ್ಲ ಅಂತಕ್ಕಂಥದ್ದು ಗುರು ಅಲ್ಲಮ ಪ್ರಭುದೇವರ ಒಂದು ಅನುಭಾವದ ನುಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.